ಹಲೋ ಸ್ನೇಹಿತರೆ, welcome back to Malnadu all in one YouTube channel. ಎಲ್ಲ ಅಮ್ಮಂದಿರಿಗೂ ಅಮ್ಮಂದಿರ ದಿನದ shubhashayagalu. ಅಮ್ಮ ಅನಂತ ಚೇತನ, ಅಮ್ಮ ಮಕ್ಕಳ ಉಸಿರು, ಬಾಳಿನ ಹಸಿರು, ಸರ್ವಸ್ವವನ್ನು ಮಗುವಿಗಾಗಿ ತ್ಯಾಗ ಮಾಡಿದ ಸಹನಮೂರ್ತಿ ಅಮ್ಮ. ಅಮ್ಮನನ್ನು ವರ್ಣಿಸಲು ಪದಗಳೇ ಇಲ್ಲ. ಅಮ್ಮ ನೀ ಅನಂತ ಅನಂತ ಅನಂತ. ಅಮ್ಮ ಎಂದಾಗ ಓಡಿ ಬರುವ ಜೀವ ಅದು. ಅಮ್ಮ ನಿನ್ನ ಋಣ ತೀರಿಸಲು ಸಾಧ್ಯವೇ? ಭೂಮಿಗೆ ಬಂದಾಗ ಕಂದನು ಕೂಗುವ ಮೊದಲ ಪದವೇ ಅಮ್ಮ. ಹೀಗೆ ಅಮ್ಮನ ಬಗ್ಗೆ ಹೇಳುತ್ತಾ ಹೋದರೆ ಪುಟಗಳೇ ಸಾಲುತ್ತಿಲ್ಲ. ನಮ್ಮೆಲ್ಲರ ಪ್ರೀತಿಯ ಅಮ್ಮನಿಗಾಗಿ ನಾನು ರಚಿಸಿದ ಒಂದು ಗೀತೆ ತಮ್ಮ ಮುಂದಿಡುತ್ತೇನೆ ಸ್ನೇಹಿತರೆ, ಹರಸಿ ಹಾರೈಸಿ. ಅಮ್ಮ ಎಂಬ ಪದದಲ್ಲಿರುವುದೇನೋ ಚೇತನ, ನಾನು ಹೇಗೆ ತೀರಿಸಲಿ ನಿನ್ನ ಋಣವನ. ಅಮ್ಮ ಎಂಬ ಪದದಲ್ಲಿಹುದೇನೋ ಚೇತನ, ನಾನು ಹೇಗೆ ತೀರಿಸಲಿ ನಿನ್ನ ಋಣವನ. ಒಡಲೊಳಗೆ ಹೊತ್ತುಕೊಂಡು ಕಾಪಾಡಿದೆಯನ್ನ, ಅದರ ಬದಲು ನಿನಗೇನನು ಕೊಡಲಿ ನಾನ. ಒಡಲೊಳಗೆ ಹೊತ್ತುಕೊಂಡು ಕಾಪಾಡಿದೆಯನ್ನ, ಅದರ ಬದಲು ನಿನಗೇನನು ಕೊಡಲಿ ನಾನ. ಅಮ್ಮ ಎಂ ಪದದಲ್ಲಿ ಹುದೇನು ಚೇತನ. ಅಮ್ಮ ನಿನ್ನ ಪ್ರೀತಿ ಮುಂದೆ ಎಲ್ಲ ನಶ್ವರ, ಅಮ್ಮ ನಿನ್ನ ತ್ಯಾಗದಿಂದ ಬದುಕು ಅಕ್ಷರ. ಅಮ್ಮ ನಿನ್ನ ಪ್ರೀತಿ ಮುಂದೆ ಎಲ್ಲ ನಶ್ವರ, ಅಮ್ಮ ನಿನ್ನ ತ್ಯಾಗದಿಂದ ಬದುಕು ಅಕ್ಷರ. ತೋರಿಸಿರುವೆ ಬೆಟ್ಟದಷ್ಟು ಪ್ರೀತಿಯಾಗರ, ನೀನು ಕೊಟ್ಟ ಉಸಿರೇ ಎನಗೆ ಜೀವಸಾಗರ. ಅಮ್ಮ ಎಂಬ ಪದದಲ್ಲಿ ಹುದೇನು ಚೇತನ, ನಾನು ಹೇಗೆ ತೀರಿಸಲಿ ನಿನ್ನ ಋಣವನ. ನಾನು ಹೇಗೆ ತೀರಿಸಲಿ ನಿನ್ನ ಋಣವನ. ನಿನ್ನ ಕನಸನೆಲ್ಲ ಮೂಟೆ ಕಟ್ಟಿಟ್ಟೆಯ, ನಿನ್ನ ಆಸೆ ಬಯಕೆ ಬಯಸಿ ನನ್ನ ಹೆತ್ತೆಯ. ನಿನ್ನ ಕನಸನೆಲ್ಲ ಮೂಟೆ ಕಟ್ಟಿಟ್ಟೆಯ, ನಿನ್ನ ಆಸೆ ಬಯಕೆ ಬಯಸಿ ನನ್ನ ಹೆತ್ತೆಯ, ನಿನ್ನ ನೋವ ನುಂಗಿ ಎನಗೆ ಜನ್ಮ ಇತ್ತೆಯ, ನಿನ್ನ ನೋವ ನುಂಗಿ ಎನಗೆ ಜನ್ಮ ಇತ್ತೆಯ. ನೂರು ಜನುಮ ಎತ್ತಿ ಬರುವೆ, ನೂರು ಜನುಮ ಎತ್ತಿ ಬರುವೆ, ನೀನೇ ಇರುವೆಯ. ಅಮ್ಮ ಎಂಬ ಪದದಲ್ಲಿದೆ ಏನೋ ಚೇತನ, ನಾನು ಹೇಗೆ ತೀರಿಸಲಿ ನಿನ್ನ ಋಣವನ. ಅಮ್ಮ ಎಂಬ ಪದದಲ್ಲಿ ಉದೇನೋ ಚೇತನ, ನಾನು ಹೇಗೆ ತೀರಿಸಲಿ ನಿನ್ನ ಋಣವನ. ಹೀಗೆ ಅಮ್ಮನ ಬಗ್ಗೆ ಹೇಳಲು ಬಹಳಷ್ಟು ಇದೆ. ಎಲ್ಲರ ಬಾಳಲ್ಲಿ ಬೆಳಕು ತರಬಲ್ಲ ಸೃಜನಶೀಲೆ ಅಮ್ಮ. ಅಮ್ಮ ಶಿಕ್ಷಕಿಯಲ್ಲ, ಶಿಕ್ಷಣ ನೀಡುತ್ತಾಳೆ. ಅಮ್ಮ ಡಾಕ್ಟರಲ್ಲ, ಶುಶ್ರೂಷೆ ಮಾಡುತ್ತಾಳೆ. ಹೀಗೆ ಹತ್ತು ಹಲವು ಪಾತ್ರಗಳನ್ನು ನಿಭಾಯಿಸುವ ಶಕ್ತಿಯುಳ್ಳ ಮಾತೆಯೇ ಅಮ್ಮ. ಅಮ್ಮ ನೀನಿಲ್ಲದ ಬದುಕು ಯೋಚಿಸಲು ಸಾಧ್ಯವಿಲ್ಲ. ಅಮ್ಮ ನೀನೇ ನನ್ನ ಪ್ರಪಂಚ. ಅಮ್ಮ ನೀನು ಏಳು ಜನ್ಮಕ್ಕೂ ನನ್ನ ತಾಯಿಯಾಗಿಯೇ ಇರು, ನಾನು ನಿನ್ನ ಮಗಳಾಗಿಯೇ ಇರುತ್ತೇನೆ ಎಂದು ಹೇಳುತ್ತಾ ಈ ದಿನದ ವಿಡಿಯೋವನ್ನು ಮುಗಿಸುತ್ತೇನೆ. ಈ ದಿನ ಅಮ್ಮಂದಿರ ದಿನದ ಶುಭಾಶಯಗಳನ್ನು ಎಲ್ಲ ಅಮ್ಮಂದಿರಿಗೂ ಹೇಳುತ್ತಾ ನನ್ನ ಈ ದಿನದ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ ಸ್ನೇಹಿತರೆ. ಅಮ್ಮಂದಿರ ದಿನ ನಿತ್ಯ ನಿರಂತರವಾಗಲಿ ಎಂಬ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಮತ್ತು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದನೆಗಳು ಸ್ನೇಹಿತರೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.